ಇಲ್ಲ ಇಲ್ಲ, ಅವಳು ಮೆನ್ಸ್ಟ್ರುಯೇಟ್ ಆಗ್ತಾ ಇದ್ದಾಳೆ ಅಂದ ಮೇಲೆ ಅಡುಗೆ ಮನೆಗೆ ಹೋಗಬಾರದು, ಉಪ್ಪಿನಕಾಯಿಗೆ ಕೈ ಹಾಕಬಾರದು, ದೇವಾಲಯಕ್ಕೂ ಹೋಗಬಾರದು, ಅವಳು ಇದು ಮಾಡಬಾರದು, ಅದು ಮಾಡಬಾರದು. ಎಷ್ಟು ಹೆಂಗಸರು ಸತ್ತು ಹೋಗ್ತಾರೆ ಗೊತ್ತಾ ನಿಮಗೆ? ಅವರಿಗೆ ಕಾಯಿಲೆಗಳು ಬರುತ್ತವೆ, ಆದರೆ ಅವರು ಡಾಕ್ಟರ್ ಹತ್ತಿರ ಹೋಗಿ ಹೇಳೋಕೂ ಸಾಧ್ಯವಾಗೋದಿಲ್ಲ. ಸೋಂಕು ತಗುಲುತ್ತವೆ. ಈ ವಿಷಯದ ಬಗ್ಗೆ ಅವರಿಗೆ ಅರಿವು ಇರೋದಿಲ್ಲ. ಆ ಸೋಂಕುಗಳಿಂದ ಎಷ್ಟೋ ಹೆಂಗಸರು ನೋವಿನಿಂದ ಸಾಯ್ತಾರೆ. ಜಗತ್ತಿನಲ್ಲಿ ಎರಡು ಲಿಂಗಗಳಿವೆ, ಅದರಲ್ಲಿ 50% ಜನಸಂಖ್ಯೆ ಹೆಂಗಸರೇ ಇರುತ್ತಾರೆ. ಇದು ಅವರ ದೇಹದ ಒಂದು ಮುಖ್ಯವಾದ ಕ್ರಿಯೆ. ನೀವು ಇದರ ಬಗ್ಗೆ ಮಾತಾಡೋಕೆ ಯಾಕೆ ಹಿಂಜರಿತೀರಾ? ಮೊದಲು ನೀನೇ ಹೇಳು, ನೀನು ಹುಚ್ಚರ? ಆದ್ರೆ ನೀನು ಹೋಗಿ ಬಾಬಾಜಿಯ ಮುಖ ನೋಡಿ, ಬಾಬಾಜಿಗೆ ಕೇಳು, ಬಾಬಾಜಿ ನನಗೆ ತುಂಬಾ ಸ್ಟ್ರೆಸ್, ಅದರಿಂದ ನನ್ನ ರಿಪ್ರೊಡಕ್ಟಿವ್ ಲೈಫ್ ಮೇಲೆ ಪರಿಣಾಮ ಆಗ್ತಿದೆ. ಬಾಬಾಜಿಯ ಮುಖ ನೋಡಿ, ಅವರು ಹೇಳೋದೇ ಮನೆ ಮನೆಗೂ ತಲುಪಿ ಪ್ರತಿ ಮನೆಯ ಸಂಸ್ಕೃತಿಯಾಗಿ ಬಿಡುತ್ತೆ. ಈ ವಿಷಯ ಯಾಕೆ ಮಾತಾಡ್ತಿದ್ದೀರಾ? ಇದು ಕೆಟ್ಟ ಮಾತು. ಯಾವುದು ಕೆಟ್ಟ ಮಾತು? ನೀನು ಮಲ ಮೂತ್ರದ ಬಗ್ಗೆ ಮಾತನಾಡಬಹುದು, ಆದರೆ ರಕ್ತದ ಬಗ್ಗೆ ಮಾತಾಡಬಾರ್ದಾ? ಇದರಲ್ಲಿ ಏನ್ ಹೊಲಸಿದೆ? ಅದು ಹೊಲಸು ಅಂದ್ರೆ ಗರ್ಭಾಶಯ ಕೂಡ ಹೊಲಸಾಗಿರಬೇಕು. ಗರ್ಭಾಶಯ ಹೊಲಸು ಅಂದ್ರೆ ಜಗತ್ತಿನ ಎಲ್ಲ ಜನವೂ ಹೊಲಸಾಗಿರುತ್ತಾರೆ. ಪ್ರತಿಯೊಬ್ಬ ವ್ಯಕ್ತಿಯು ಅಲ್ಲಿಂದಲೇ ಬಂದಿದ್ದಾನೆ. ಅಂದ್ರೆ ಇಲ್ಲಿ ನಿಜವಾಗ್ಲೂ ಯಾವುದು ಹೊಲಸಾಗಿದೆ?